ಚಿಕ್ಕ ವಯಸ್ಸಿಗೆ ದೇವದಾಸಿ ಬಿಟ್ಟಿರೋದ್ರಿಂದ ಈ ದೇವದಾಸರ ಕಷ್ಟ ಸುಖ ಏನಂತ ಗೊತ್ತಿದ್ದು ನಾವು ದೇವದಾಸಿ ಪದ್ಧತಿ ಬಿಡಬಾರ್ದಂತೇಳಿ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ಮಾಹಿತಿ ಎಲ್ಲ ನೀಡಿದ್ದೀವಿ.
ವಿಡಿಯೋ ಮಾಡ್ಕೆ.
ಬಾ ಬಾ. ತಾಯಿ ನೀನು.
ಕೊಡು ಕೊಡು ಬಿಡು. ಸ್ವಲ್ಪ ಅಕ್ಷತೆ ಕೊಡ್ರಪ್ಪ ಹಂಗೆ.
ಸ್ವಲ್ಪ ಅಕ್ಕಿ ಕಾಳು.
ನೀನು ಒಪ್ಪಿಗೆ ಇದಲ್ಲಮ್ಮ ತಾಯಿ, ಒಪ್ಪಿಗೆ ಇದಲ್ಲ ನಿಂಗ್ರೆ? ಹಾಂ, ಯಾರು ಬಲವಂತಕ್ಕೇನಿಲ್ಲಲ್ಲ, ಒಬ್ರೊಬ್ರು ಇಷ್ಟಪಟ್ಟಿವಿ.
ಸರ್, ಇದು ದೇವದಾಸಿ ಪದ್ಧತಿ ಅಂದರೆ ಅನರ್ಥ ಪದ್ಧತಿ. ನಮಗೂ ಚಿಕ್ಕ ವಯಸ್ಸಿಗೆ ದೇವದಾಸಿ ಬಿಟ್ಟಿರೋದ್ರಿಂದ ಈ ದೇವದಾಸರ ಕಷ್ಟ ಸುಖ ಏನಂತ ಗೊತ್ತಿದ್ದು ನಾವು ದೇವದಾಸಿ ಪದ್ಧತಿ ಬಿಡಬಾರ್ದಂತೇಳಿ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ಮಾಹಿತಿ ಎಲ್ಲ ನೀಡಿದ್ದೀವಿ. ಆದ್ರೂ ಜನ, ಈ ತಿಳುವಳಿಕಿಲ್ಲ ಜನ ಇನ್ನೂ ದೇವದಾಸಿ ಪದ್ಧತಿ ಬಿಡ್ತದಾರಂದ್ರೆ ಈ ಜನ ಎಂಥ ಕೆಟ್ಟ ಜನ ಇದಾರಂದ್ರೆ ಇನ್ನೂ ಅರ್ಥ ಮಾಡ್ಕೊವಲ್ರಿ ಇವರು. ಇನ್ನು ಮೇಲೆ ಇನ್ನು ಯಾವಾಗಲೂ ಈ ದೇವದಾಸಿ ಪದ್ಧತಿ ಬಿಡಬಾರ್ದು ಅಂತೇಳಿ ನನ್ನ ಉದ್ದೇಶ ಸರ್. ನಮ್ಮ ಕಷ್ಟ ಸುಖ ಯಾರು ನಮ್ಮನ್ನು ಕೇಳಲ್ಲ ಸರ್. ನಾವು ಏನು ಕಷ್ಟ ಅನುಭವಿಸಿದ್ರೆ ನಮ್ಗೆ ಈಗಲೂ ನೆನ್ಸ್ಕೊಂಡ್ರು ಕಣ್ಣಲ್ಲಿ ನೀರು ಬರ್ತಾವೆ ಸರ್. ಅದಕ್ಕೆ ಎಲ್ಲ ಇಲಾಖೆಯಿಂದ ನಮ್ಮ ಸಾಹೇಬರು, ಎಲ್ಲ ಪುರಸಭೆ ಅಧ್ಯಕ್ಷರು ಇವರೆಲ್ಲರೂ ಸೇರಿ ಈ ದೇವದಾಸಿ ಪದ್ಧತಿ ಇಲ್ಲಿಗೆ ನಿರ್ಮೂಲನೆ ಆಗ್ಬೇಕಂತೇಳಿ ಪ್ರತಿಯೊಂದು ಊರುಗಳಾಗಲಿ ಇಡೀ ಪ್ರಪಂಚದಾಗಲಿ ಇನ್ನ ಮೇಲೆ ಯಾವತ್ತಿಗೂ ಯಾರು ದೇವದಾಸಿ ಬಿಡಬಾರ್ದು ಅಂತೇಳಿ ನಾನು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಆ ಥರ ಏನನ್ನ ದೇವದಾಸಿ ಪದ್ಧತಿ ಬಿಡ್ಬೇಕಂದ್ರೂ ಯಾರಾದರೂ ಇಂಥಲ್ಲಿ ದೇವದಾಸಿ ಪದ್ಧತಿ ಬಿಡ್ತದಾರಂತೇಳಿ ಬಂದು ಪೊಲೀಸ್ ಸ್ಟೇಷನ್ಗೆ ಮೆಸೇಜ್ ತಿಳಿಸಿದ್ರೆ, ಇಲಾಖೆಯವರಿಗೆ ಮೆಸೇಜ್ ತಿಳಿಸಿದ್ರೆ ಈ ಪದ್ಧತಿ ಹೋಗ್ಬೇಕಂತೇಳಿ ಅವ್ರಿಗೂ ನಮ್ಮ ಮುಂದೆ ನಿಂತು ಇದೆಲ್ಲ ಇಲ್ಲಿಗೆ ನಿರ್ಮೂಲನೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.